ಯಾವ ಒಬ್ಬ ಅಧಿಕಾರಿ ಕೂಡ ಇಲ್ಲ. DC ಇಂದ ಹಿಡಿದು ವಿಲೇಜ್ ಅಕೌಂಟೆಂಟು, SP ಇಂದ ಕಾನ್ಸ್ಟೇಬಲ್ ವರೆಗೂ ನಾನು ಕುರುಬರನ್ನೇ ಕುಂಡಿಸ್ತಾ ಇದ್ದೆ ಮೇಲೆ ನಮ್ಮ ಜಾತಿಯವ್ರನ್ನ. ಇವತ್ತು ಟಾರ್ಚ್ ಹಾಕೋರು ಕೂಡ ಇಲ್ಲ. ಒಂದೇ ವರ್ಷ ಅವಧಿನಲ್ಲಿ ನಾನು ಬಿಜೆಪಿಗೆ ಸೇರಿದ ಮೇಲೆ ನನಗೂ ಬಿಜೆಪಿ ಪಕ್ಷಕ್ಕೆ ಆಗ್ತಾ ಇರಲಿಲ್ಲ, ಕಾರಣಾಂತರದಿಂದ ಸೇರಬೇಕಾಯಿತು. ಸೇರಿದ ಮೇಲೆ ನಾನು ಒಂದು ಅರ್ಧ ಡಜನ್ ತಂದೆ. ಅಡಿಷ್ನಲ್ಲು SP ಇರ್ಬೋದು, ಅಡಿಷ್ನಲ್ DC ಇರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಎಲ್ಲ ನಮ್ಮ ಸಂಜೀವ್ ರಾಯಪ್ಪನಿಂದ ಮೊದಲ್ಕೊಂಡು ಎಲ್ಲ ಖಾಲಿ ಆಗೋಯ್ತು, ಈಗ ಯಾರೂ ಇಲ್ಲ. ಒಬ್ಬ ಇನ್ಸ್ಪೆಕ್ಟರ್ ಇದ್ದಾರೆ ಅಷ್ಟೇ. ಅವರು ಟರ್ಮ್ ಆಗಲಿ ಅಂತ ಕಾಯ್ತಾವ್ರೆ, ಇನ್ನೊಂದು ತಿಂಗಳಿಗೆ ಅವ್ರನ್ನೇ ಎತ್ಬಿಡ್ತಾರೆ. ನಾನು ತಮಗೆ ಮನವಿ ಮಾಡ್ತೀನಿ, ಕನಿಷ್ಠ ಪಕ್ಷ ಜಿಲ್ಲಾ ಮಟ್ಟದಲ್ಲಿ ಒಂದು 4-5 ಜನ ಅಧಿಕಾರಿಗಳಿದ್ರೆ ಕೆಲಸ ಬಹಳ ಸುಗಮವಾಗಿ ನಮ್ಮ ರೈತರದ್ದು ಬಡವ್ರ ಕೆಲಸ ಆಗುತ್ತೆ. ಅಧಿಕಾರಿಗಳಿಂದ ಎಲ್ಲ ರೀತಿಯಾದ ಕೂಡ ಅನುಕೂಲ ಆಗುತ್ತೆ. ಅದಕ್ಕೆ ತಾವು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಯಾರೋ ನಮ್ಮ ಸಮಾಜದವ್ರನ್ನ ಈ ಕೋಲಾರ ಜಿಲ್ಲೆಗೆ ವರ್ಗಾವಣೆ ಮಾಡಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಮೊದಲನೇದಾಗಿ ಮನವಿ ಮಾಡ್ತೇನೆ. ಬೋರ್ಡ್ ಹಾಕಿ AC ರೂಮಲ್ಲಿ ನಮ್ಮ ಮಕ್ಕಳು ಮಲಗಬೇಕು ಅನ್ನೋದು ನನ್ನ ಕನಸು. AC ರೂಮಲ್ಲಿ ಉಚಿತವಾದಂಥ ಪ್ರಸಾದ ಊಟದ ವ್ಯವಸ್ಥೆ ಅದನ್ನು ನಾವು ಮಾಡ್ತೀವಿ. ಮತ್ತೊಂದು ಮನವಿ ನಮ್ಮ ಪ್ರಭಾಕರ್ ಅವ್ರಿಗೆ, ಬೊಮ್ಮಾಯಿಯವರು 1 ಕೋಟಿ ರೂಪಾಯಿ ಕೊಟ್ಟಿದ್ರು, ಫೈನಾನ್ಸ್ ಇಲ್ಲ ಅಂತ ಕ್ಲಿಯರ್ ಆಗೈತೆ, ನಮ್ಗೆಲ್ಲ ದಾಖಲೆಗಳು ಕೂಡ ಕೊಟ್ಟವ್ರೆ, ಹಣ ಬಿಡುಗಡೆ ಆಗಿಲ್ಲ ಅಷ್ಟೇನೆ. ದಯವಿಟ್ಟು 1 ಕೋಟಿ ರೂಪಾಯಿ ಕೊಟ್ಟರೆ ಹಾಸ್ಟೆಲ್ ಕೆಲಸ ಮುಗಿತೈತೆ, ಅದರಲ್ಲಿ ನಿಮ್ಮ ಹೆಸರೇ ಮೇಲೆ ಹಾಕ್ಸ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ದಯವಿಟ್ಟು ಜಲ್ದಿ 1 ಕೋಟಿ ರೂಪಾಯಿ ಆ BCM ಆಯುಕ್ತರು ದಯಾನಂದ್ ಇದ್ರು, ಅವ್ರು ಚೇಂಜ್ ಆಗ್ಬಿಟ್ಟವ್ರು, ಈಗ ಬೇರೆಯವ್ರು ಬಂದವ್ರೆ. ಆಯುಕ್ತರಿಗೆ ತಾವು ಒಂದು ನೋಟ್ ಹಾಕ್ಸಿ ಇಮಿಡಿಯೇಟ್ ಆಗಿ ಕೋಲಾರಕ್ಕೆ 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸ್ಕೊಡ್ಬೇಕು ಅಂತ ಮತ್ತೊಂದು ಮನವಿ ತಮ್ಮ ಹತ್ರ ಮಾಡ್ತಾ.
ವರ್ತೂರ್ ಪ್ರಕಾಶ್ ಹೇಳ್ತಾ ಇದ್ದಾರಲ್ಲ, ಕೋಲಾರ ಜಿಲ್ಲೆಯಲ್ಲಿ ಕುರುಬ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಲ್ಲ, ಎಲ್ಲ ಅಧಿಕಾರಿಗಳನ್ನ ತೆಗೆದುಬಿಟ್ಟಿದ್ದಾರೆ, ಒಬ್ಬರೇ ಒಬ್ಬರಿದ್ದಾರೆ, ಅವ್ರದ್ದು ಅವಧಿ ಮುಗಿದ ತಕ್ಷಣ ಅವರನ್ನು ತೆಗಿತಾರೆ ಅಂತೇಳಿ ವರ್ತೂರ್ ಪ್ರಕಾಶ್ ನೇರವಾಗಿ ಹೇಳ್ತಾರೆ. ಸಮುದಾಯದ ಸಭೆಯಲ್ಲಿ ನೇರವಾಗಿ ಹೇಳ್ತಾರೆ, ನಾನಿದ್ದಾಗ ಎಲ್ಲ ಇಲಾಖೆಗಳಲ್ಲೂ ಸಮುದಾಯದ ಅಧಿಕಾರಿಗಳನ್ನೇ ಹಾಕ್ಸಿದ್ವಿ, ಒಳ್ಳೆ ಕೆಲಸಗಳಾಗ್ತಿತ್ತು, ಇವಾಗ ಏನಾಗಿದೆ? ಇದು ಸಮುದಾಯದ ಸಭೆಯಲ್ಲಿ ವರ್ತೂರ್ ಪ್ರಕಾಶ್ ಹೇಳಿರುವಂತಹ ಮಾತುಗಳು. ಅಷ್ಟಕ್ಕೂ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಯಾರು? ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅವರು. ಅವರೂ ಸಹ ಕುರುಬ ಸಮುದಾಯದವರೇ, ಕುರುಬರ ಕೋಟದಿಂದ ಸಚಿವರಾಗಿರುವಂತವರೇ. ಕುರುಬರ ಕೋಟದಿಂದ ಸಚಿವರಾಗಿರುವಂತಹ ಬೈರತಿ ಸುರೇಶ್ ಅವರು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಆದರೂ ಸಹ ಕೋಲಾರ ಜಿಲ್ಲೆಯಲ್ಲಿ ಕುರುಬ ಸಮುದಾಯಕ್ಕೆ ಸೇರಿದಂತಹ ಯಾವ ಅಧಿಕಾರಿನೂ ಇಲ್ಲ ಅಂತೇಳಿ ವರ್ತೂರ್ ಪ್ರಕಾಶ್ ಅವರು ನೇರವಾಗಿ ಆರೋಪ ಮಾಡ್ತಾರೆ. ಇದು ಸತ್ಯ, ಇದು ಸತ್ಯ. ಸಮುದಾಯ ಯಾವತ್ತು ಕೈ ಹಿಡಿದಿದೆಯೋ ಆ ಸಮುದಾಯಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕಲ್ಲ.
ಇದನ್ನೇ ವರ್ತೂರ್ ಪ್ರಕಾಶ್ ಅವರು ಕೇಳ್ತಾ ಇರುವಂತದ್ದು, ಇದನ್ನೇ ಕೇಳ್ತಾ ಇರುವಂತದ್ದು. ಈಗ ಕನಕ ಭವನ ಇದೆ, ಕನಕ ಭವನ ಉದ್ಘಾಟನೆ ಆಗ್ಬೇಕು, ಕನಕ ಭವನಕ್ಕೆ ಹಣ ಬಿಡುಗಡೆ ಆಗ್ಬೇಕು. ಬೊಮ್ಮಾಯಿಯವರ ಕಾಲದಲ್ಲಿ 1 ಕೋಟಿ ರೂಪಾಯಿ ರಿಲೀಸ್ ಆಗಿದೆ, ಅದನ್ನು ಹಣ ಬಿಡುಗಡೆ ಮಾಡಿಸ್ಕೊಡಿ ಅಂತ ಕೇಳ್ತಾ ಇರುವಂತದ್ದು. ಈ ಕಾರಣಕ್ಕೆ ವರ್ತೂರ್ ಪ್ರಕಾಶ್ ಸಮಾಜದಲ್ಲಿ ಇಷ್ಟ ಆಗುವಂಥದ್ದು. ಆದ್ರೆ ವರ್ತೂರ್ ಪ್ರಕಾಶ್ ಅವರ ದೂರದೃಷ್ಟಿ ಏನಿತ್ತು ಅದೆಲ್ಲ ಒಂದು ಕಡೆ ದಾರಿ ತಪ್ಪಿತು ಅನಿಸ್ತು. ಅವ್ರು ಯಾರೋ ಯಾರೋ ಅವ್ರನ್ನ ದಾರಿ ತಪ್ಪಿಸಿದ್ರು ಅಂತ ಹೇಳ್ಬಿಟ್ಟು ಅವತ್ತೇ ಅನ್ಸಿತ್ತು. ಒಂದು ಸ್ವಲ್ಪ ಎಚ್ಚರ ವಹಿಸಿದ್ರೆ ಇವತ್ತು ಕರ್ನಾಟಕದಲ್ಲಿ ಏನು JDS ಪಕ್ಷ ಇದೆಯಲ್ಲ, ಅದಕ್ಕೆ ಪ್ರಾದೇಶಿಕ ಪಕ್ಷದ ನೆಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವೂ ಸಹ ಬೆಳೀತಾ ಇತ್ತು. ಇದು ನಮ್ಮ ಸಮುದಾಯದಲ್ಲಿ ಏನು ನಾವು ಗುರಿ ಮುಟ್ತೀವಿ ಅಂತ ಹೋಗ್ತೇವೆ, ಆದ್ರೆ ಗುರಿ ಮುಟ್ಟೋದಕ್ಕೆ ಆಗೋದಿಲ್ಲ, ಅರ್ಧದಲ್ಲೇ ನಾವು ಕೈ ಬಿಡ್ತೇವೆ. ವರ್ತೂರ್ ಪ್ರಕಾಶ್ ಅವರ ಬಗ್ಗೆ ಶ್ರೀ ಕನಕ ಟಿವಿ ಕಳೆದ ಬಾರಿ ಒಂದು ವಿಡಿಯೋ ಮಾಡಿತ್ತು. 2028ಕ್ಕೆ ವರ್ತೂರ್ ಪ್ರಕಾಶ್ ಅವರು ಶಾಸಕರಾಗಬೇಕು, ಸಮುದಾಯ ಮಾತ್ರ ಅಲ್ಲ, ಕೋಲಾರದ ಜನತೆ ವರ್ತೂರ್ ಪ್ರಕಾಶ್ ಅವರ ಕೆಲಸವನ್ನ ಇವತ್ತಿಗೂ ಸಹ ನೆನಪಿಸ್ಕೊಳ್ತಾ ಇದ್ದಾರೆ. ವರ್ತೂರ್ ಪ್ರಕಾಶ್ ಇದ್ದಾಗ ಕೋಲಾರ ಅಭಿವೃದ್ಧಿ ಆಗಿತ್ತು, ರಸ್ತೆಗಳ ಅಭಿವೃದ್ಧಿ ಆಗಿತ್ತು, ಎಲ್ಲಾ ರೀತಿಯಲ್ಲೂ ಅಭಿವೃದ್ಧಿ ಆಗಿತ್ತು. ವರ್ತೂರ್ ಪ್ರಕಾಶ್ ಅವರನ್ನ ಸೋಲಿಸಿ ತಪ್ಪು ಮಾಡಿಬಿಟ್ವಿ ಅಂತೇಳಿ ಕೋಲಾರದ ಜನ ಅನ್ಕೊಳ್ತಾ ಇದ್ದಾರೆ ಅಂತೇಳಿ ಶ್ರೀ ಕನಕ ಟಿವಿನಲ್ಲಿ ನಾವು ಪ್ರಸಾರ ಮಾಡಿದ್ವಿ. ಈ ನಿನ್ನೆ ದಿವಸ ಸಮಾಜದ ಮೀಟಿಂಗ್ ನಲ್ಲಿ ಮಾತನಾಡ್ಬೇಕಾದ್ರೆ ಈ ವಿಚಾರ ಅವರು ಪ್ರಸ್ತಾಪ ಮಾಡ್ಬೇಕಾದ್ರೆ ನಮ್ಗೆ ಅನ್ಸಿದ್ದು ಕರೆಕ್ಟ್. ವರ್ತೂರಿಂದ ಬಂದು ಕೋಲಾರದಲ್ಲಿ 2 ಬಾರಿ ಪಕ್ಷೇತರ ಶಾಸಕರ ಆಗ್ತಾರೆ ಅಂತಂದ್ರೆ ಅವರ ಕಾರ್ಯವೈಖರಿಯನ್ನ ಜನ ನೋಡಿದ್ದಾರೆ. ಸಮುದಾಯದ ಮೇಲೆ ಇರುವಂತಹ ಪ್ರೀತಿಯೂ ಸಹ, ಸಮುದಾಯದವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕು, ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲಬೇಕು ಅಂತೇಳಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಿಂತಿದ್ದು ವರ್ತೂರ್ ಪ್ರಕಾಶ್ ಅವರೇ. ಬಿಜೆಪಿ ಮತ್ತು JDS ಅವರು ಕಂಬೈನ್ಡ್ ಆಗಿ ಸಿದ್ದರಾಮಯ್ಯನವರನ್ನ ರಾಜಕೀಯವಾಗಿ ನಾಶ ಮಾಡಬೇಕು ಅಂತ ಹೊರಟಾಗ ಅವ್ರ ಜೊತೆನಲ್ಲಿ ನಿಂತಿದ್ದು ಇದೇ ವರ್ತೂರ್ ಪ್ರಕಾಶ್ ಅವರೇ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರೆ ನಾನು ಬೆಂಬಲ ಕೊಡ್ತೇನೆ ಅಂತ ಹೇಳಿದ್ದು ಇದೇ ವರ್ತೂರ್ ಪ್ರಕಾಶ್ ಅವರೇ. ನಾವು ಕೆಲವೊಂದು ವಿಚಾರಗಳನ್ನ ಕೆಲವು ಸಾರಿ ಸತ್ಯವಾಗಿ ಮಾತನಾಡಬೇಕಾಗುತ್ತೆ, ವಾಸ್ತವವಾಗಿ ಮಾತನಾಡಬೇಕಾಗುತ್ತೆ. ಜಿಲ್ಲಾ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅವರು ಏನು ವರ್ತೂರ್ ಪ್ರಕಾಶ್ ಅವರು ಮಾಡಿಬಿಟ್ಟಂತಹ ಕೆಲಸಗಳನ್ನಾದರೂ ಅವರು ಮುಂದೆ ನಿಂತು ಮಾಡಬೇಕಾಗಿತ್ತು. ಹಿಂದೆ ಒಂದ್ಸರಿ ನಾವು ನೋಡಿದ್ವಿ, ನ್ಯಾಯಾಂಗ ಇಲಾಖೆಯಲ್ಲಿ ನಮ್ಮವರು ಒಬ್ಬರನ್ನ ನೇಮಿಸೋದಕ್ಕೋಸ್ಕರವಾಗಿ ಮನವಿಗಳನ್ನ ಕೊಟ್ಟರೂ ಸಹ ಬೈರತಿ ಸುರೇಶ್ ಅವರು ಮಾಡಿರಲಿಲ್ಲ. ಗೋವಿಂದರಾಜ್ ಅವರು ಏನು ನ್ಯಾಯಾಂಗ ಇಲಾಖೆಯಲ್ಲಿ ಅವರು ಒಂದು ಅರ್ಜಿ ಕೊಟ್ಟಿದ್ರು ಸಹ ಆ ಕೆಲಸ ಆಗ್ಲೇ ಇಲ್ಲ. ಸಮುದಾಯದವರನ್ನ, ಅಧಿಕಾರಿಗಳನ್ನ ಅಯಕಟ್ಟಿನ ಜಾಗದಲ್ಲಿ ತರುವಂತಹ ಕೆಲಸ ಬೈರತಿ ಸುರೇಶ್ ಅವರು ಮಾಡಬೇಕಾಗಿತ್ತು, ಆದ್ರೆ ಮಾಡ್ತಾ ಇಲ್ಲ. ವರ್ತೂರ್ ಪ್ರಕಾಶ್ ಅವರು ಹೇಳಿರೋ ಪ್ರಕಾರ ಒಬ್ಬರೇ ಒಬ್ಬ ಅಧಿಕಾರಿ ಇದ್ದಾರೆ, ಆ ಅಧಿಕಾರಿ ಹೋದ ನಂತರ ಯಾರು ಇಲ್ದಂಗ ಆಗುತ್ತೆ ಅಂತ ವರ್ತೂರ್ ಪ್ರಕಾಶ್ ಅವರು ಹೇಳ್ತಾ ಇದಾರಲ್ಲ, ಈ ಕೆಲಸವನ್ನ ಬೈರತಿ ಸುರೇಶ್ ಅವರು ಮಾಡ್ಬೇಕಾಗಿತ್ತು. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು.
ವರ್ತೂರು ಪ್ರಕಾಶ್ ಅವರು ಬಿಜೆಪಿನಲ್ಲಿ ಸ್ಪರ್ಧೆ ಮಾಡಿದ್ರು ಸಹ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಸಮುದಾಯ ಒಂದಷ್ಟು ಮತಗಳು ಕಾಂಗ್ರೆಸ್ ಕಡೆ ಹೋಗಿರೋದಂತೂ ಸತ್ಯ, ಇದು ವಾಸ್ತವ ಸತ್ಯ. ಆದರೆ ಸಮುದಾಯಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ. ಸಮುದಾಯದ ಕನಕ ಭವನ ಅರ್ಧಕ್ಕೆ ನಿಂತಿದೆ, ಆ ಕನಕ ಭವನ ಪೂರ್ತಿ ಮಾಡಬೇಕಲ್ಲ. ಅದನ್ನೇ ವರ್ತೂರು ಪ್ರಕಾಶ್ ಅವರು ವೇದಿಕೆ ಮೇಲೆ ಹೇಳಿದ್ದು. ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಿ ಕನಕ ಭವನವನ್ನು ಉದ್ಘಾಟನೆ ಮಾಡಿ, ನಮ್ಮ ಸಮುದಾಯದ ಮಕ್ಕಳಿಗೆ ಅನುಕೂಲ ಆಗಬೇಕು, ಹಾಸ್ಟೆಲ್ ಆಗಬೇಕು, ಈ ವಿಚಾರಗಳನ್ನೆಲ್ಲ ವರ್ತೂರು ಪ್ರಕಾಶ್ ಅವರು ಮಾತಾಡಿದ್ದಾರೆ. ಈ ವಿಚಾರಗಳನ್ನ ಕೇಳಿ ಸಮಾಜದ ಸ್ಥಿತಿ ಯಾವ ರೀತಿ ಇದೆ, ಕರ್ನಾಟಕದಲ್ಲಿ ಸಮಾಜದ ಸ್ಥಿತಿ ಯಾವ ರೀತಿ ಇದೆ. ಅವ್ರು ಯಾರೋ ಒಬ್ಬ ಒನ್ ಕನ್ನಡದಲ್ಲಿ ಮಾತಾಡಿರುವಂಥದ್ದು, ಕನ್ನಡ ಒನ್ನಲ್ಲಿ ಯಾರೋ ಒಬ್ಬ ಮಾತಾಡಿದ್ದಾರೆ. ಅವ್ರು ಹೇಳ್ತಾರೆ ಕರ್ನಾಟಕದಲ್ಲಿ 700ಕ್ಕೂ ಹೆಚ್ಚು ಕನಕ ಭವನಗಳನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಬರೀ ಸಮಾಜವನ್ನ ಏನೂ ಮಾಡದೇ ಇದ್ರೂ ಸಹ ಸಮಾಜವನ್ನ ಗುರಿಯಾಗಿಸ್ಕೊಂಡು ಹೊಟ್ಟೆ ಕಿಚ್ಚು ಪಡುವಂತ ಬಹಳಷ್ಟು ಜನರನ್ನ ನಾವು ನೋಡ್ತಾ ಇದ್ದೀವಿ. ಇದರ ಮಧ್ಯೆ ಸಮುದಾಯ ಯಾವ ಪರಿಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಈಗ ವರ್ತೂರ್ ಪ್ರಕಾಶ್ ಅವರು ಹೇಳಿರುವಂತಹ ಸ್ಥಿತಿ ಇದೆಯಲ್ಲ, ಅದು ಎಲ್ಲಾ ಜಿಲ್ಲೆನಲ್ಲೂ ಇದೆ. ಬರೀ ಕೋಲಾರ ಜಿಲ್ಲೆ ಮಾತ್ರ ಅಲ್ಲ, ಎಲ್ಲಾ ಜಿಲ್ಲೆಯಲ್ಲಿದೆ. ನಾವು ಎಚ್ಚೆತ್ಕೊಳ್ಬೇಕು, ಸಮುದಾಯ ಎಚ್ಚೆತ್ಕೊಂಡು ಸಮುದಾಯ ಬೆಳಿಬೇಕು ಅಂತೇಳಿ ನಾವು ಮನಸ್ಸು ಮಾಡಿದಾಗ ಮಾತ್ರ ಈ ಸಮುದಾಯ ಒಂದು ಗುರಿ ಮುಟ್ಟಕ್ಕೆ ಸಾಧ್ಯ. ಆ ಕಾರಣಕ್ಕೋಸ್ಕರವಾಗಿ ನಾವು ಹೇಳಿರುವಂಥದ್ದು ಶ್ರೀ ಕನಕ ಟಿವಿ. ನಾವು ಮತ್ತೊಮ್ಮೆ ಸ್ಪಷ್ಟ ಮಾಡ್ತಾ ಇದೀವಿ, ಶ್ರೀ ಕನಕ ಟಿವಿನಲ್ಲಿ ಸಮುದಾಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಮಾತ್ರ ಮಾತನಾಡ್ತೇವೆ, ಸಮುದಾಯದ ರಾಜಕೀಯ ನಾಯಕರ ಬಗ್ಗೆ ಮಾತನಾಡ್ತೇವೆ, ಸಮುದಾಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಬೆಳಿಬೇಕು ಅನ್ನೋ ವಿಚಾರವಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರನ್ನೋ ತೆಗಳೋದು ಇನ್ನೊಬ್ಬರಂತಲ್ಲ, ನಮ್ಮ ಸಮುದಾಯ ನಮಗೆ ಮುಖ್ಯ, ನಮ್ಮ ಸಮುದಾಯ ನಮಗೆ ಗ್ರೇಟು. ನಮ್ಮ ಸಮುದಾಯದಲ್ಲಿ 50 ಲಕ್ಷ ಜನ 2014ರಲ್ಲಿ, ಈಗ 57 ಲಕ್ಷ ಜನ ಇದ್ರೂ ಸಹ ನಾವು ಯಾವುದೇ ಸೌಲಭ್ಯಗಳನ್ನು ಪಡೀತಾ ಇಲ್ಲ. ಈ ಕಾರಣಕ್ಕೋಸ್ಕರವಾಗಿ ಜಾಗೃತರಾಗಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಶ್ರೀ ಕನಕ ಟಿವಿ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ವಿಶ್ಲೇಷಣೆಗಳನ್ನ ಮಾಡ್ಕೊತಾ ಬರ್ತಾ ಇದೆ. ಶ್ರೀ ಕನಕ ಟಿವಿ ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಶ್ರೀ ಕನಕ ಟಿವಿ ಎಲ್ಲೆಲ್ಲಿ ಲೋಪಗಳಿದಾವೋ ಎಲ್ಲವನ್ನು ಹುಡುಕ್ತಾ ಇದ್ದೇವೆ. ಶ್ರೀ ಕನಕ ಟಿವಿಯ ಮೂಲಕ ಯುವ ನಾಯಕರನ್ನ ಒಂದು ಕಡೆ ಸೇರಿಸುವಂತ ಪ್ರಯತ್ನ ಮುಂದಿನ ದಿನಗಳಲ್ಲಿ ಆಗುತ್ತೆ. ಬಂಧುಗಳೇ, ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.